ಎಂತ ಲೇಬರ್ಪ, ಹಾ ಪಗಾರ ಕೊಟ್ರು ಲಘು ಲಘು ಅಂಗಡಿ ಬಂದ್ ಅಂಗಡಿ ಕದ ತೆಗಿಂಗಿಲ್ಲ.
ಏ ಏ ಏ ಇಲ್ಲಿ ಕಸ ನೋಡು ಇಲ್ಲಿ.
ತಡ್ರಿ ಅಣ್ಣ, ಕಸ ಹೊಡೆದು ಬರ್ತಾನೆ ಹೊಡಿದಂತೆ.
ಏ ಕಸ ನೋಡು ಇಲ್ಲಿ.
ನೀ ಯಾರ್ಲೆ? ಆ ಆ ಲೇಬರ್ ಹೌದಿಲ್ಲ? ಆ ಇಲ್ಲಿ ಕೆಲ್ಸಕ್ಕೆ ಬರ್ಬೇಕಲ್ಲ.
ಹ ಹ
ಆ ನನಗ್ ಬಂದ ನನಗ ದಬಾಕಿ ಮಾಡ್ತೀಯ?
ಇಲ್ಲ
ಕಸ ಹೊಡಿ
ಕಸ ಹೊಡಿಲಿ,
ಬರ್ತೈತೆ. ಓಯ್ ಕ್ರಿಕೆಟ್ ಆಡಕತ್ತಿ ಎಲ್ಲಿ?
ಕಸ ಹೊಡ್ಯಾರೇನಿ.
ಮಬ್ಬ ಅಂಜಿಗೆ ಕೆಲ್ಸ ಹೊಡಿ. ಆ ಬ್ಯಾರೆದವ್ರ ಅಂಗಡಿ ಕಟ್ಟದ ಹೊಡೆದ್ ಕಟ್ಟದ ಕಾರ್ ಮಾಡ್ತಾ ಹೊಡಿತಾರ ನೋಡವ್ರೆ.
ಸೌಕರ ಜಳಕ ಗಿಳಕ ಮಾಡಿ ಬಂದಿರಿಲ್ರಿಪ್ಪ?
ಯಾಕ್ಲೆ?
ಏನೋ ವಾಸನೆ ಹೊಡ್ಯಾತೈತ್ರಿ ನಂಗ್ ಗೊಬ್ಬ.
ಏ ವಾಸನಿ ಅದ ಈಗ ರೇಡಿಯಂ ಹಾಕಿದಲ್ಲ, ಅದು ಹೀಟಿಂಗ್ ಮಿಷನ್ ವಾಸನಿ ಬರಾಕತೈತಿ.
ಹೇ ನನಗ್ ಗೊತ್ತಾಂಗಿಲ್ಲೇನ್ರಿ ವಾಸನೆ ಅನ್ನೋದ? ಹದ್ನಾರು ವರ್ಷ ಆತ್ ಇಲ್ಲೇ ಅಂಗಡ್ಯಾಗ ಕೊಳೆಯತೇನಿ. ಏ ಜಳಕಾನ ಮಾಡಿಲ್ಲ, ಸುಳ್ ಸುಳ್ಳ ಹೇಳ್ತಾರ.
ಹ್ಮ್ ನಿಂಗ ನೆಗಡಿ ಪಗಡಿ ಆದಿರ್ಬೇಕು ತಗೋಪ್ಪ, ನಿನ್ನ ಸುಮ್ಮಳ ವಾಸನಿ ನಿನಗ ಬರಾಕತ್ತಿರ್ಬೇಕದ.
ಏ ಹೌಲೇ,
ಹಾ ದೀಪ ಗೀಪ ಹಚ್ಚ, ಹಾ ಕುಂತ ಬಿಡ. ಯಾವ್ಲೇ ಅವ
ಏನ್ ಏನ ದೀಪ ಹಚ್ಚಾಕ ಚೇರ್ ತಗೊಂಡೇನ?
ಕುರ್ಚಲ್ ಜಗ್ತೀಯ?
ಹೊಡ್ಯಾಕೋಬೇಡ್ರಿ ಸೌಕರ.
ಬಾಡ್ಯಾನ ಮಗನ ಬೇಕಂತ ಚೇರ್ ಸಿಕ್ಕಿದ್ದಿಲ್ಲ.
ಏ ಇಲ್ರಿ ಸೌಕರ, ನಾ ದೀಪ ಹಚ್ಚಾಕ ಜಗದಿದ್ದೆ ರೀ.
ಆ ಹಚ್ಚ ಬಡ ಬಡ. ಹಾ ಹಾಡ್ ಹಾಡ ಒಂದ.
ಯಾರೇ ನೀನು ರೋಜಾ ಹೂವೆ, ಯಾರೇ ನೀ
ಲೇ ಯಾರ ರೋಜನ್ ತಗೊಂಡ್ ಬರಾಕತ್ತಿಪ್ಪ ಅಂಗಡ್ಯಾಗ? ಆ ಇದ್ದ ಲಕ್ಷ್ಮಿನ ಕುಂದ್ರಾಕತ್ತಿಲ್ಲ ಇಲ್ಲಿ.
ಈ ಕುಂದಿರ್ತಾವಲ್ರಿ ಇಷ್ಟು ಗಿರಾಕಿ.
ನಿನ್ನ ಎದಕ್ ತಗೊಂಡೇನ್ಲಪ್ಪ ಇಲ್ಲಿ ಕೆಲ್ಸಕ್ಕ?
ದೀಪ ಹಚ್ಚಾಕ
ಚಲೋ ಹಾಡಾಡ. ಭಾಗದ ಲಕ್ಷ್ಮಿ ಬಾರಮ್ಮ, ನಮ್ಮ ಅಂಗಡ್ಯಾಗ ನೀನ ಬಂದ ಬಡ ಬಡ ಕುಂದ್ರ ಬಾರಮ್ಮ.
ನಮ್ಮ ಲಕ್ಷ್ಮೀ ಬಾರಮ್ಮ ನಮ್ಮ ಮಗ.
ಹೆಜ್ಜೆ ಕಾಲ್ಗಳ ಗೆಜ್ಜೆಯ ಕುಣಸುತ್ತ, ಗೆಜ್ಜೆ ಕಾಲ್ಗಳ ಗೆಜ್ಜೆಯ ಕುಣಸುತ್ತ.
ಏ ಸುಮ್ಕೊಂಡ್ರಿ.
ಆಯ್ತು ತಗೋ, ಭಕ್ತಿಯಿಂದ ಬೆಳಗಟ್ಟು ಉದಿದ ಕಡ್ಡಿ. ಬರೀ ಅಣ್ಣ, ಏನ್ ಮಾಡ್ಬೇಕಿದ್ರಿ? ಬಾ ಇಲ್ರಿ.
ನಮ್ಮ ಅಂಗಡಿಗೆ ಕಸ್ಟಮರ್ ಬರ್ಲಂಗ ಮಾಡಪ್ಪ ದೇವ್ರೇ. ಇವತ್ ಜಲ್ದಿ ಹೋಗ್ಬೇಕ್ ನೋಡ್ ನಾ ಮನಿಗೆ. ಶೆಟ್ರ್ ಸೆಳಸ್ಬಿಡ, ನೀವ್ ಯಾವಾಗ ಸಾಯ್ತಾನ ನೋಡ.
ಏನ್ ಏನ್ ಬಿಡಕ್ ಆಗತ್ತಿಲ್ಲ? ಆ ಏನ್ ಅನ್ನಕತ್ತಿ?
ಏನಿಲ್ರಿ, ನಮ್ಮ ಅಂಗಡಿಗೆ ಜಲ್ದಿ ಕಸ್ಟಮರ್ ಬರ್ಲಿ ಇವತ್ತ, ಬಾಳ್ ರೊಕ್ಕ ಮಾಡ್ಲಿ ನಮ್ ಸಾವ್ಕಾರ, ನನಗ್ ಪೇಮೆಂಟ್ ಹೆಚ್ಚಿಗೆ ಮಾಡ್ತಾನಂತಂದ್ ಬಿಡ್ಕೊಂಡೇನ್ರಿ.
ಹಾ ಹಾ ಅಣ್ಣ, ಕಿವ್ಯಾಗ ನಿಂದ ಏನ್ರ ಇಟ್ಕೊಂಡೇನ? ಆ ನನಗೂ ಅದೇ ಕೆಲ್ಸ ಆಕತೈತಿ.
ಇಲ್ರಿ. ಹಾ
ಏನ್ ಹೇಳಾಕತ್ತಿದ್ದಿ? ಅಂಗಡಿಗೆ ಗಿರಾಕಿ ಬರಾಕ್ ಹೋಗ್ಬಾರ್ದ, ಈ ಅಂಗಡಿ ಮಾಲಕ್ ಸಾಯ್ಲಿ ಸತ್ ಅಂಗಡಿ ನನ್ನ ಹೆಸರ ಮೇಲೆ ಮಾಡ್ಕೋತೇನೆ ಅನ್ನಕತ್ತಿ. ಆ
ಇಲ್ರಿ ಸೌಕಾರ, ನಾ ಚಂದ ನಮ್ಗೆ ಬೇಡ್ಕೊಂಡೇನ್ರಿ.
ಕಸ್ಟಮರ್ ಬಂದಾರ ಇಲ್ಲಿ, ಮರ್ಯಾದೆ ಕಳ್ಯಾಕ್ ಹೋಗ್ಬೇಡ.
ಅವ್ರ ಬೆಳಗಿಲ್ಲೇನ್ರಿ?
ಲೇ ಹೋಗ್ಲಿಪ್ಪ, ಹೇಳು ಮರ, ಬಾಯಿಲ್ಲ ನಿಂದ ಏನ್ ಬೇಕ ಹೇಳು ಅಣ್ಣ, ಏನ್ ಹಾಕ್ಬೇಕ?
ಏನ್ ಹಾಕ್ಬೇಕ್ರಿ ಸೌಕಾರ? ಏನ್ ಮಾಡ್ಬೇಕ್ ಹೇಳಣ್ಣ ಪಟ್ನೆ. ಮಾಲಕ್ರ ನಿಮ್ಗ ತೋರ್ಸಾತಾನ್ರಿ ಅವ.
ನನಗಲ್ಲಿ ಅದ ಇದ್ ನಂಗ ಇದ್ ನಿಂಗಿರ್ಬೇಕ್ ನೋಡ.
ಇಲ್ಲ ಇಲ್ಲ ಇಲ್ಲ, ಎರಡು ಅವ್ ನಿಮ್ಗರಿ ಅದ.
ಏ ಅಣ್ಣ ಏನ್ ಹೋದ
ಮಾಲಕ್ರ ಏನೋ ತೋರ್ಸಾತಾನ್ರಿ, ಭಯಾತಾನ್ರಿ ನಿಮ್ಗ ಅವ.
ಭಯ ಆಕತ್ತಾನ?
ಹಾ
ಏ ಹ್ಮ್ ಹ್ಮ್ ಆ ಬಾಯಿಲ್ಲ ಅನ್ಸತ್ತಿಲ್ಲ ಅವಂಗ.
ಹಾಕ್ಸೋ ಮಗನ, ಹಿಂಗ್ ಮಾಡ್ಲಿ ಅದನ್ನ ಹೇಳ್ತೀನಿ.
ಲೇ ಇಂಥವೆಲ್ಲ ಹಾಕ್ಸಾಕ್ ಹೋಗ್ಬೇಡಪ್ಪ, ಪೊಲೀಸ್ ಗಿಲೀಸ್ ನೋಡಿದಂದ್ರ ನಿನ್ನ ಬಳ ತಗೊಂಡ್ ನಿನಗ ಹಾಕ್ತಾರ ನೋಡ.
ದೊಡ್ಡ ಕವಾಸಕ್ಕಿ ತೊಗೊಂಬಂದ ನೀವು ಹಾಕ್ ಕೊಡಾಕ.
ಹೆಂಗ
ಏ ಬಾಳ್ಯಾನ್ ಮಕ್ಕಳ್ರೆ, ನಿಮ್ ಕಡೆ ಮಾಡಾಕ್ ಆಕತ್ತೋಲು,
ಎದಕ್ ಭಯಾತೀನಿ?
ನೀ ಹಾಕೋರ್ಲಿ,
ಲೇ ಕಸ್ಟಮರ್ ದೇವ್ರ ಇದ್ದಂಗ ಬಾರ್ಲಿ, ಜಗಳಕ್ಕ ಹೊಕ್ಕಿಯಲ್ಲ. ಹಾ ಹಾಕತ್ರಿ, ಮಾಡ್ಕೊಡ್ತೇವ್ರಿ ಅಣ್ಣ.
ಮುಕ್ಕೊಂಡ್ ಮುಚ್ಕೊಂಡ್ ಮಾಡ್ರಿ,
ಹಾ ರೀ, ಡಬಲ್ ಸ್ಟ್ಯಾಂಡ್ ಹಚ್ರಿ.
ಏ ಭಯಾಕೋಬೇಡ.
ಹಚ್ಕೋಬ್ಯಾಡ್ರಿ ನೀವ, ಹಚ್ ಕೊಡ್ತೇನೆ ನಿಮಗ.
ಬೆಳಗ್ಗೆ ಒಂದ್ ಟ್ರಿಪ್ ಕರಿಬೇಕಾಗಿತ್ತಿಲ್ಲ, ತೊಳೆದ್ ಹೋಗ್ಬಿಡ್ತಿದ್ನಿ. ಡಬಲ್ ಸ್ಟ್ಯಾಂಡು ನಾವ್ ಹಚ್ಕೋಬೇಕಂತ. ಬರ್ರಿಲೆ, ಯಾಕ್ ಬೇಕ್ ನೋಡ್ ಬರ್ರಿಲೆ.
ಏ ಒಂದಕ್ಕೆ ಹೋಲ್ ಬರ್ಕೊಡ್ದ ತೆಗೆದಿಟ್ಟಲ್ಪ.
ಹಾ ಮತ್ ಬಾಳ್ ಡೇಂಜರ್ ಏನ
ಏ ಚಲೋ ಕಲ್ತಿ ಅಲ್ಲೇ.
ಇದ ಬೇಕೇನ್ರಿ?
ಏ ಇದನ್ ಕೆಂಪ ಮಾಡಲಿ.
ಕೆಂಪು ಮಾಡಾಕ್ ಬರ್ತದ ತಗೋರಿ ಹಂಗನ್ರಿ.
ಹಾ ಮಾಡ ಮತ್ತ.
ಹಾ ಮಾಡ್ತೇನ್ ತಡ್ರಿ.
ನಿಮ್ ಗಾಡಿದ ವೈಟ್ ಲೈಟ್ ಐತಿ ಒಂದ್ ಕೆಂಪ್ ಲೈಟ್ ಐತ್ರಿ?
ಹಾ
ಹಾ ಕೆಂಪ್ ಲೈಟ್ ಐತೈತಿ.
ಏ ಅದ್ ಲೈಟ್ ಬೇಕಾದಿರುವಲ್ತಕ್ಲೆ, ನಾ ಹೇಳ್ ಮಾಡ್ಲಿ ನೀವು.
ಏ ಅದ್ ಕಾಣಂಗ ಇಲ್ರಿ ಅದ್ರನ್ಯಾಗ.
ಏ ಅದ್ ಬೇಕಾದವ್ಲು.
ಆಯ್ತ್ ತಗೋರಿಪ್ಪ, ಮಾಡ್ಕೊಡ್ತೇವೆ.
ತಮ್ಮ ಬ್ಯಾಟ್ ಯಾಕತ್ ನೋಡ ಅವಂದ
ಹಾ ಕಸ್ಟಮರ್ ದೇವ್ರ ಸಮಾನ ಅಂತ ನೀವ ಅಂದಿರಿ.
ದೇವ್ರ.
ಹಾ
ಹಾ ಆಚೆ ಬರೋಲ್ಲ ಅದನ್ನ.
ಹಾ ಹಚ್ತೇನೆ.
ಏ ಹಚ್ಚೋಗ್ಲಿ. ಏ ಸ್ವಚ್ಛ ಗೊರಸ್ಲಿ
ಏ ಚಲೋ ಹಚ್ತಾನ್ ತಗೋರಿ ಅವ.
ನೋಡುದ್ನಲ್ಲ.
ಸ್ವಚ್ಛಾಗೆ ತೋರಿ, ನಿಮ್ ಮಕ ಕಾಣತತ್ ನೋಡ್ರಿ ಕರ್ರಂದ.
ಏ ಸೀದಾ ಮಾತಾಡ್ಲಿ.
ಸೀದಾನು ಮಾತಾಡತೇನಿಲ್ರಿ.
ಇದು ಹಚ್ಚದನ.
ಹಾ ಹಚ್ತೇನ್ ತಗೋರಿ. ಆತ್ ನೋಡ್ರಿ.
ಏ ಚಲೋ ಹಚ್ಚಾತಿ ಬಿಡ್ಲಿ, ಒಟ್ ಕಲ್ತಿ ನೀನು.
ಹಾ ಇದನ್ ತಗೊಂಡ್ ಹೋಗ್ತೀರೇನ್ರಿ ಮನಿಗೆ? ರೆಡಿ ಮಾಡಿದ್ದ
ಏ ತಗೊಂಡ್ ಹೋಗ್ಲಿ. ಎಷ್ಟಾತು ಅಣ್ಣ?
ಒನ್ ಟ್ವೆಂಟಿ ರೀ, ಒನ್ ಟ್ವೆಂಟಿ.
ಏ ಕನ್ನಡ ಒಳಗ್ ಹೇಳಲಿ.
ಕನ್ನಡದಾಗ ಹೇಳಿದ್ರು ಅಷ್ಟಾಕತ್ರಿಪ್ಪ.
ಅದಕ್ಕ ನಾವ್ ಇಂಗ್ಲೀಷ್ದಾಗ ಹೇಳ್ತೇವೆ.
ಗೋಪ ಹಿಡ್ಕೋ.
ಆಯ್ತು ತೋರಿ.
ಸಾವ್ಕಾರ ಚಾ ತೊಗೊಂಬರ್ಲೇನ್ರಿ?
ಚಲೋ ಆತಪ್ಪ ನಿನ್ ತಿಂಡಿ.
ಅಲ್ರಿ ಬೋನ್ಗೆ ಆತ್ರಿ, ಒಂದ್ ಚಾ ಕುಡ್ದ ಅಂದ್ರ ಮುಂದಿನ ಕೆಲ್ಸ ಓಡ್ತೈತ್ರಿ.
ಆ ಅಲ್ಲೇನ ದಿನ ಚಾ ನಾಷ್ಟ ಅದನ್ನ ತಿನ್ಕೋತ ಕುಂತ ಅಂದ್ರ ಅಂಗಡಿ ಬಾಡಿಗೆ ಇಲ್ಲಿ ಯಾವಾಗ ಕಟ್ಲಾನ?
ಮುಂದಿನ ತಿಂಗಳ ಮತ್ತ ನಿಮ್ ಹಿತ್ತಲ್ನಾಗ ಏನೋ ಗಿಡ ಹಚ್ಚಿರ ಅಂತಂದ್ರಿ ರೊಕ್ಕದ.
ಹಾ, ಅಲ್ಲಿ ನಿಮ್ಮಮ್ಮ ತಗೊಂಡ್ಬಂದು ಕೊಟ್ಟಾಳ, ನಾ ಹೋಗಿ ಕಚ್ಚೇನಿ. ಹಾ, ಅದ್ರ ರೊಕ್ಕ ಹುಟ್ಟಾಕತ್ತಾವ.
ಆ ಹುಡುಗಿ ಅಬ್ಸು ಮಟ ಅಷ್ಟ ಏನ್ರಿ ಅದ ಡೈಲಾಗ್ಗಳ ಪಂಚ.
ಗಾಡಿ ಬಂದ್ ಲಗು ಹೋಗಲ್ಲ ಇಲ್ಲಿ.
ಎಲ್ಲಿ ಹೋಗ್ಲಿ?
ಅಣ್ಣ,
ಗಾಡಿ ಬಂತ್ ನೋಡಿ.
ನಮಸ್ಕಾರ ರೀ ಮಾಲಕ್ರ, ಏನ್ ಹಾಕ್ಬೇಕ್ರಿ?
ಡೀಸೆಲ್ ಅಂತ ಬರಿಬೇಕಿತ್ತ ಟಾಕೆ ಮ್ಯಾಗ.
ಪೆಟ್ರೋಲ್ ಅಂತ ಬರಿಬೇಕ್ರಿ?
ಡೀಸೆಲ್ ಡೀಸೆಲ್ ಅಂತೇಳಿ.
ಡೀಸೆಲ್ ರೀ?
ಹಾ
ಆಯ್ತು ತಗೋರಿ, ಬರಿತಾವಲ್ರಿ.
ಬಾ,
ಹಾ
ಇಲ್ಲೇ ಬರಿಬೇಕು ನೋಡಪ್ಪ ಇದಿಷ್ಟು.
ಅದ ಹೊಸಾದ್ ಬಂದೈತಿಲ್ರಿ ಹಿಂಗ್ ಹುಚ್ಚಿ ಒಯ್ಯೋದ ಹುಡುಗ, ಅದನ್ನ ಹಾಕುನ್ರಿ.
ಹಂಗ ಬ್ಯಾಡು, ಬರೀ ಡೀಸೆಲ್ ಅಂತ ಅಷ್ಟ ಬರೀ.
ಒಂದ್ ಡಿಸೈನ್ ಕೊಡುನಿಲ್ರಿ ಡೀಸೆಲಿಗೆ,
ಏನಂತ್ರಿ ಅಣ್ಣ?
ಬ್ಯಾಡ ಬ್ಯಾಡ, ಡೀಸೆಲ್ ಅಂತ ಅಷ್ಟ ಬರೀ, ಅದಕ್ಕ ಸಾಕಷ್ಟ.
ಅಷ್ಟ ಸಾಕ್ರಿ. ಸಿಂಪಲ್ ಮನ್ಸಾರ ಅದಿರಿಲ್ರಿಪ್ಪ ನೀವು. ಬರ್ರಿ ಬರ್ರಿ ಬರ್ರಿ, ನೀವೇನ್ ನೋಡಾಕ್ ಬಂದ್ರಿ ಈಗ ಎಲ್ಲಾ ಮುಗಿದ್ಕೊಲೆ.
ಹಂಗ ಇರ್ಬೇಕು ಈಗ.
ನಮ್ಮ ಮಾಲಕ ಅಂಗಡ್ಯಾಗ ಇದ್ರು ಉಪಯೋಗ ಇಲ್ಪ. ಆರ್ ಇಂಚ್ ಐತಿ.
ಆತನ್ಲಿ.
ಆತ್ ಆತ್ರಿ ಸೌಕಾರ.
ಎಷ್ಟೊತ್ತಾದದ?
ಎಷ್ಟೊತ್ತಂದ್ರ
ಬಲ್ಗುಲು ಬಾ.
ಆತ್ ನೋಡ್ರಿ
ಎಷ್ಟಾತು?
ನಲ್ವತ್ತು ರೂಪಾಯಿ ಆತ್ರಿ ಅಣ್ಣ.
ನಲ್ವತ್ತು ರೂಪಾಯಿ ತಗೋ.
ಹಾ,
ಸೌಕಾರ. ಚಂದ ಆಗಿತ್ತಿಲ್ರಿ ಅದ ರೇಡಿಯಮ್.
ಏ ಚಲೋ ಮಾಡಿಲಿ.
ಆ ರೊಕ್ಕ ನಲ್ವತ್ತು ರೂಪಾಯಿ ಬಂದ್ವಲ್ರಿ ಸೌಕಾರ.
ಹಾ ರೀ.
ಒಂದ್ ಇಪ್ಪತ್ತು ರೂಪಾಯಿ ಕೊಡ್ರಿ, ನಾಷ್ಟಾ ತೊಗೊಂಬರ್ತೇನೆ.
ಸುಮ್ ಚಟ್ರ ಹೇಳದ್ ಬಿಡು, ಹೋಗ್ಬಿಡು ಮನಿಗೆ. ಹಾ, ತಿನ್ಕೊಂತ ಕುಂತ ಬಿಡುನಂತೆ.
ಸೌಕಾರ ಕೈ ಸುಡಾತೈತಿ, ಹಿಡಿ ಬರ್ರಿ. ಓ ನೋಡ್ಕೊಂಡ್ ನಿಂದಿರ್ತೀರಿಲ್ರಿ.
ಹಂಗ್ಯಾಕ್ ನಾಯಿ ಓದಿರ್ದಂಗ ಓದಿರ್ತಿ? ಸ್ಟಾರ್ ಎಲ್ಲ ಐತಪ್ಪ.
ಅದು ನೆನಪಿಟ್ಟಾನಪ್ಪ ಅವ್ನ್ ಬಡಿಸಿ.
ಒಂದ್ ಸ್ವಲ್ಪ ಶುಂಠಿ ಜಾಸ್ತಿ ಹಾಕ್ಸ್ಕೊಂಡ್ ಬರ್ಬೇಕಲ್ಲಿ. ಹಾ, ನೆಗಡಿ ಆಗೈತಿ.
ನಗಡಿ ಆಗೈತ್ರಿ, ಹೆಂಡತಿಗೆ ಹೇಳ್ಬೇಕ್ರಿ ಅದ ನನಗಲ್ಲ.
ಬಾ
ಅಣ್ಣ.
ಬಾ. ಏ ಎಡ್ಡು ಹೋಗಲಿಲ್ಲ, ಕಸ್ಟಮರ್ ಬಂದಾರ.
ಹೇಳ್ರಿ ಅಣ್ಣ.
ನೋಡ್ನ, ಈ ಬೋರ್ಡ್ ಮ್ಯಾಲ ಚಲೋ ಅಂತಂಗೆ ಒಟ್ಟ ಡೈಲಾಗ್ ಬರ್ದ್ ಕೊಡ. ಹುಡ್ಗಿಗ್ ಒಟ್ಟ ಮನ್ಸಿಗೆ ಹತ್ಬೇಕ್ ನೋಡದ. ಎಂತ ಡೈಲಾಗ್ ಬರಿತಿ ಬರಿಯಣ.
All girls my sister.
ಏ ಅಕ್ಕಂಗ್ಯಾರ ಬಾಳ ಜನ ಅದಾರ ಅಣ್ಣ, ಹುಡುಗಿ ಬೇಕಾಯ್ತ್ ನಂಗ್ ಮೊದ್ಲ.
ಹಾ, ಹುಡುಗಿ ಇಲ್ಲ ಅಣ್ಣ ನಮ್ಮ ಅಂಗಡ್ಯಾಗ, ಬರೀ ರೇಡಿಯಂ ಅಂಗಡಿ ಇದೆ.
ಏ ಹುಡುಗಿ ಮನ್ಸಿಗೆ ಹತ್ತಂತ ಡೈಲಾಗ್ ಬೇಕಣ್ಣ ನಿನಗ?
ಹ್ಞೂ ರೋ ಮಾರ.
ಹಾ ಏ ಬಾರೋಣ, ನನ್ ಕಡೆ ಮಿನ್ನ ಮಿನ್ನ ಡೈಲಾಗ್ ಅದ, ಬಾ ಇಲ್ಲಿ ಹೇಳಿ ಹೇಳಣ್ಣ. ಗಾಡಿ ಹಿಂದೆ ಹೋದ್ರೆ ಧೂಳು, ಹುಡುಗಿ ಹಿಂದೆ ಹೋದ್ರು ಗೋಳ. ಹಾಕ್ಲಿ?
ವಾ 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 ವಾ
ಓ ಅಣ್ಣ, ಹೋಗೋದ್ ಬ್ಯಾಡ ಓ ಮಾರ, ಬರೋದಿದ್ರೆ ಹೇಳ ಇನ್ನು.
ಹುಡುಗಿ ಬೀಳುದ್ ಬೇಕಣ್ಣ ತಂಬ ಇಲ್ಲಿ. ಜಾರಿ ಹೋದ ಕಣ್ಣೀರು ಮತ್ತೆ ಕಣ್ಣಿಗೆ ಸೇರಲ್ಲ, ಕಳೆದೆ ಹೋದ ಪ್ರೀತಿ ಮತ್ತೆ ಹೃದಯಕ್ಕೆ ಸೇರಲ್ಲ. ಬರಿಲ್ಲ ಅಣ್ಣ ಇದನ್ನ?
ವಾ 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 ವಾ.
ಬರ್ಲ?
ಅಣ್ಣ ಅಣ್ಣ ಅದನ್ನ ಹಾಕ್ಬಿಡ, ಅದನ್ನ ಹಾಕ್ಬಿಡ
ಸೌಕಾರ
ಅದನ್ನ ಹಾಕ್ಲ ಅಣ್ಣ?
ಅಣ್ಣ.
ಹಾ
ಸೌಕಾರ ಒಂದ್ ಮಾತ್ ಕೇಳಲಿ, ಇಲ್ಲಿ ಇರ್ಬಾರ್ದಾಗಿತ್ರಿ ನೀವು, ಆ ಥೈಲ್ಯಾಂಡ್ನಾಗ ಇರ್ಬೇಕಾಗಿತ್ರಿ ನೀವು.
ಹೇಳ್ಪ. ಮತ್ತೆ ಎಲ್ಲಿರ್ಬೇಕಿತ್ತ?
ಆ ಬಂದವ್ರಿಗೆಲ್ಲ ಹುಡುಗಿಯರ್ಗೆ ಎಬಸ್ಕೊಂತ್ರ ಮೊನ್ನೆ ಡೈಲಾಗ್ ಹಿಂಗ ಹೊಡೆದಿರಿ.
ಮಹಾಭಡಿಸಿಕೆ ಹೋಗ.